ಕಾಕಾ ಸಮೀಕ್ಷೆ ಮಾಡ್ಕೋತೀಗ ರಾಮದುರ್ಗ ಕಾಲಿಟ್ಟಾನ. ರಾಮದುರ್ಗ ಒಂದು ಪ್ರತಿಷ್ಠಿತ ಕಣ. ಇಲ್ಲಿ ಘಟಾನುಘಟಿ ರಾಜಕಾರಣಿಗಳು ಉನ್ನತ ಸ್ಥಾನಕ್ಕೆ ಹೋಗಿದ್ರು. ಎಷ್ಟೋ ಶಾಸಕರು ಅಲ್ಲಿ ಜನತಾದಳ ಪರಿವಾರದಿಂದಲೂ ಸಹಿತ ಹೋಗಿ ಒಂದು ದೊಡ್ಡ ಕ್ಷೇತ್ರವನ್ನಾಗಿ ರಾಜ್ಯ ನೋಡು ಹಂಗೆ ಮಾಡಿತ್ತು. ಅದೇ ರಾಮದುರ್ಗ ಕ್ಷೇತ್ರದ ಸಮೀಕ್ಷೆ ಮಾಡಕ್ಕೆ ಹೊಂಟೇನಿ. ಅಲ್ಲಿ ಬಿ ಜೆ ಪಿಯಿಂದ ಈಗ ಹಾಲಿ ಶಾಸಕ ಮಹದೇವಪ್ಪ ಯಾದವಾಡ ಅದಾರ. ಮಹಾದೇವಪ್ಪ ಯಾದವಾಡ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅವ್ರಿಗೆ ಟಿಕೆಟ್ ಕೊಡ್ತಾರೋ ಇಲ್ಲೋ ಅವ್ರ ಹೈಕಮಾಂಡ್ಗೆ ಬಿಟ್ಟ ವಿಷಯ. ಏನವರು ತಮ್ಮ ತಗೋತಾನೋ ಅದು ಗೊತ್ತಿಲ್ಲ. ಮಲ್ಲಣ್ಣ ಅಲ್ಲಿಯೂ ಸಹಿತ ಚಿರಪರಿಚಿತ ವ್ಯಕ್ತಿ ಆ ಮಲ್ಲಣ್ಣ. ಅದರ ಜೊತೆಗೆ ಮತ್ತೆ ಪಿ ಎಫ್ ಪಾಟೀಲ್ರು ಸಹಿತ ಗರಡ್ಯಾಗ ಬಂದು ಕುಸ್ತಿ ಆಡಾಕ ನಿಂತಾರ. ಅದೇ ರೀತಿ ಚಿಕ್ಕವೀರಯ್ಯ ಅಂಥೇಳಿ ಒಬ್ಬರು ಉದ್ಯೋಗಪತಿ ಸಹಿತ ರಾಮದುರ್ಗ ನಾವು ಶಾಸಕ ಆಗ್ತೀರಿ ಅಂಥೇಳಿ ಕಣದಾಗ ಉಳ್ದಾರ. ಆದ್ರೆ ಕಾಂಗ್ರೆಸ್ ಪಕ್ಷದ ಏಕೈಕ ಅಭ್ಯರ್ಥಿ Karnataka ರಾಜ್ಯ ಸರ್ಕಾರದ ಮುಖ್ಯ ಸಚೇತಕರಾಗಿ ಕೆಲಸ ಮಾಡಿದಂಥ ಎರಡು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಆ ರಾಮದುರ್ಗಕ್ಕೆ ಅಭಿವೃದ್ಧಿಗಾಗಿ ತಂದಂಥ ಅಶೋಕ ಪಟ್ಟಣ ಸಾಹೇಬ್ರ ಮಾತ್ರ ಅಲ್ಲಿ ಬಾವುಟ ಹಾರಿಸ್ತಾರೆ. ಇದು ಭವಿಷ್ಯ, ನಿಖರವಾದ ಭವಿಷ್ಯ. ಯಾಕೆ ಅಶೋಕ ಪಟ್ಟಣ ಅಲ್ಲಿ ಎಮ್ ಎಲ್ ಎ ಆಗ್ತಾರೆ ಹೇಳ್ರಿ? ಯಾರ ಜೊತೆ ವೈಮನಸ್ಸಿಲ್ಲ, ಜಾತ ಶತ್ರು, ಎಲ್ಲರ ಜೊತೆ ನಯವಿನದಿಂದ ಮಾತನಾಡುವಂಥ ವ್ಯಕ್ತಿ, ಎಲ್ಲರ ಜೊತೆ ಕರೆದು ಕೆಲಸ ಮಾಡುವಂಥ ವ್ಯಕ್ತಿ ಅಂದ್ರೆ ಅಶೋಕ ಪಟ್ಟಣ ಅಲ್ರಿ. ಅಶೋಕ ಪಟ್ಟಣ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ಇಟ್ಟಿರಿ ರಾಮದುರ್ಗ ಮತದಾರರು. ಇನ್ನು ಕನಕ ಬಂದು ಇಳಿಯೋದಷ್ಟ, ಇನ್ನು ಅವ್ರನ್ನ ಆರಿಸಿ ಕಳಿಸೋದಷ್ಟ. ಅವರಿಗೆ ಪೈಪೋಟಿ ಕೊಡೋ ಸಲುವಾಗಿ ಪಿ ಎಫ್ ಪಾಟೀಲರು ಹಿರಿಯರು, ಅವರು ರಾಜಕಾರಣಿಗಳು, ಅವರು ಮತ್ತು ಚಿಕ್ಕವೀರಯ್ಯ ಅಲ್ಲಿ ಮಲ್ಲಣ್ಣ ಯಾದವಾಡ, ಮಹದೇವಪ್ಪ ಯಾದವಾಡ ಯಾವ ರೀತಿ ಅವರಿಗೆ ಇನ್ನು ಎದುರಾಳಿಗಳಾಗಿ ರಾಮದುರ್ಗ ಕ್ಷೇತ್ರದಾಗ ಇಳಿತಾರ ಅನ್ನೋದನ್ನು ಕಾದು ನೋಡ್ಬೇಕಲ್ರಿ. ರಾಮದುರ್ಗದ ಪ್ರಜ್ಞಾವಂತ ಮತದಾರರು ಯಾವ ನಿರ್ಣಯ ತಗೋತೀರಿ? ಯಾರನ್ನ ಆರಿಸಿ ಕಳಿಸ್ತೀರಿ? ಯಾವ ಶಾಸಕ ನಿಮಗೆ ಅತ್ಯುತ್ತಮ ಕೆಲಸ ಮಾಡ್ಯಾನ? ಯಾವ ಶಾಸಕ ಕರೆದ ಮಾತಾಡಿಸ್ತಾನ? ಯಾವ ಶಾಸಕ ನಿಮಗೆ ಬೆಂಗಳೂರಿಗೆ ಹೋದ ತಕ್ಷಣ ನಿಮಗೆ ಸಕಲ ವ್ಯವಸ್ಥೆ ಮಾಡಿ ನಿಮಗೆ ಪ್ರತಿಯೊಂದು ಕೆಲಸಗಳನ್ನು ಮಾಡಲಿಕ್ಕೆ ಸಣ್ಣ ಹುಡುಗರಂಗ ಓಡಾಡ್ತಾನ? ಅವ್ರು ಯಾರು ಅನ್ನೋದು ನಿಮಗೆ ಮನಸ್ಸಿನ್ಯಾಗ ಐತಿ. ನಾನು ಸಹಿತ ಅದನ್ನು ಹೇಳೀನಿ, ನೀವು ಸಹಿತ ಹೋಟ್ ಅದಕ್ಕೆ ಹಾಕ್ತೀರ ಅನ್ನೋದು ಏನು ಗೊತ್ತೈತಿ ನಿಮಗೆ? ಈಗ ನಾ ಏನು ಹೇಳ್ಕೊತ ಬಂದಾನೆ, ರಾಮದುರ್ಗದ ಮತದಾರ ಪ್ರಜ್ಞಾವಂತರದೇರಿ. ಒಮ್ಮೆ ಅವ್ರನ್ನ ಆರಿಸರ್ತೇರಿ, ಒಮ್ಮೆ ಇವ್ರನ್ನ ಆರಿಸರ್ತೇರಿ, ಎಲ್ಲರನ್ನೂ ಒಮ್ಮೆ ಆರಿಸ್ತಂದು ರುಚಿ ನೋಡ್ತೀರಿ. ಈಗ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಬಲಿಷ್ಠ ಪಕ್ಷ ಅಧಿಕಾರಕ್ಕೆ ಬರುದ. ಆವಾಗ ಅಧಿಕಾರಕ್ಕೆ ಬಂದಂದ್ರೆ ನಾವು ನಿಜವಾದ ಹೋಟ್ ಕರೆಕ್ಟ್ ಹಾಕಿದ್ರೆ ಮಾತ್ರ ರಾಮದುರ್ಗ ಮಂತ್ರಿ ಸ್ಥಾನ ಸಿಗ್ತೈತೆ ಅನ್ನೋದು ಅದೇ ಅಶೋಕ ಪಟ್ಟಣ ಆರಿಸಿ ಬರ್ತಾರಂತ ಹೇಳ್ತೀರಿ, ಮತ್ತು ಅವರ ಉನ್ನತ ಸ್ಥಾನ ಮಂತ್ರಿ ಆಗ್ತಾರನ್ನೋದ ನಿಮ್ಮ ಭಾವನೆ ಐತಿ. ಇದೇ ಸಿದ್ದರಾಮೋತ್ಸವದಿಂದ ರಾಮದುರ್ಗ ಮತಕ್ಷೇತ್ರದಲ್ಲಿ ಇಪ್ಪತ್ತೈದು ಸಾವಿರ ಮತಗಳು ಬಂದು ಬಿದ್ದಾವು.
ಅವು ಯಾವ ಆಸೆ ಆಮಿಷದ ಮತಗಳಲ್ಲ, ಸಿದ್ದರಾಮನ ಒಂದು ಪ್ರೀತಿಯ ಮತಗಳು. ಆ ಸಿದ್ದರಾಮೋತ್ಸವದಾಗ ಎಷ್ಟು ಲವಲವಿಕೆಯಿಂದ ಭಾಗವಹಿಸಿದಿರಿ. ಅವರ ಆಪ್ತ ಕಾರ್ಯದರ್ಶಿಗಳು ನೋಡ್ರಿ, ಅವರ ಗನ್ಮ್ಯಾನ್ಗಳ ಸಹಿತ ನೋಡ್ರಿ, ಎಷ್ಟೊಂದು ಸೌಹಾರ್ದತೆಯಿಂದ ಪಟ್ಟಣವರ ಗನ್ಮ್ಯಾನ್ಗಳು, ಪಟ್ಟಣವ್ರು ಹೆಂಗೆ ಅದಾರ ಹಂಗೆ ಅವ್ರ ಗನ್ಮ್ಯಾನ್ಗಳು ಅದಾರ. ಎಷ್ಟು ಚಂದ ಪಾಪ ಕರೆದ ಮಾತಾಡಿಸ್ತಾರ. ಬೆಂಗಳೂರಿನ ಗನ್ಮ್ಯಾನು ಮತ್ತು ಅವರ ರಾಮದುರ್ಗದಲ್ಲಿರುವ ಗನ್ಮ್ಯಾನ್ಗಳು ಮತ್ತು ಅವರ ಆಪ್ತ ಕಾರ್ಯದರ್ಶಿಗಳು. ಯಾವಾಗ ಆಪ್ತ ಕಾರ್ಯದರ್ಶಿಗಳು ಒಳ್ಳೆತನಾಗಿ ತನ್ನ ನಾಯಕನ ಬಗ್ಗೆ, ತನ್ನ ನಾಯಕ ಹೇಳಿದಂಥ ಕೆಲಸಗಳನ್ನು ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಕೆಲಸ ಮಾಡ್ತಾರ, ಅವರೇ ಅಂತ ನಾಯಕರಾಗಿ ಬೆಳೀತಾರ. ಯಾವಾಗ ಆಪ್ತ ಕಾರ್ಯದರ್ಶಿಗಳು ಗನ್ಮ್ಯಾನ್ಗಳು ಸೌಹಾರ್ದತೆಯಿಂದ ಕೆಲಸ ಮಾಡುವುದಿಲ್ಲ, ಆವಾಗ ಆ ನಾಯಕನ ಹೆಸರು ಬರುವುದಿಲ್ಲ, ಆ ನಾಯಕ ಡ್ಯಾಮೇಜ್ ಆಗ್ತಾನೆ. ಆದರೆ ಅಶೋಕ ಪಟ್ಟಣ ಇಟ್ಟಂಥ ನಾಯಕರು ಮತ್ತು ಅಲ್ಲಿ ಇರುವಂಥ ಗನ್ಮ್ಯಾನ್ ಮತ್ತು ಕಾರ್ಯದರ್ಶಿಗಳನ್ನ ನೋಡ್ರಿ, ಅವರಿಗೆ ಒಂದು ಸ್ಪೆಷಲ್ ಲೈಕ್ ಮತ್ತು ಶೇರ್ ಮಾಡಿರಿ. ಯಾಕಂದ್ರೆ ರಾಮದುರ್ಗ ಚಿತ್ರ ಬದಲಾಗುದ, ಅಲ್ಲಿ ದೊಡ್ಡ ಹುದ್ದೆಗೆ ಹೋಗ್ತಾರ, ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರ್ತೈತೆ ಅನ್ನೋದು ನಮ್ಮ ಸಮೀಕ್ಷೆ ಮುಖಾಂತರ ನಾವು ಹೇಳಾಕತ್ತೀವಿ. ಇನ್ನು ಮೂರು ಜನ ಅಲ್ಲಿ ಆಕಾಂಕ್ಷಿಗಳು ಅದಾರ, ಆ ಮೂರು ಜನ ಯಾವ ತಿರುವು ಪಡಿತಾರ ಇನ್ನು ರಾಮದುರ್ಗ ಮತದಾರ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ಬೇಕಲ್ರಿ. ರಾಮದುರ್ಗ ಪ್ರಜ್ಞಾವಂತ ಮತದಾರರು ಏನು ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಯಾರು ಯಾರು ಹೆಚ್ಚಿಗೆ ಕಮೆಂಟ್ಗಳನ್ನ ಹಾಕ್ತೀರಿ ಆ ಆಧಾರಿತವಾಗಿ ಯಾರು ಮತ್ತೆ ಮುಂದೆ ಆರಿಸಿ ಬರ್ತಾರೆ ಅನ್ನೋದು ನಿಖರವಾದ ಭವಿಷ್ಯ ನಾ ಹೇಳ್ತೀನಿ, ನಿಖರವಾದ ಫಲಿತಾಂಶವನ್ನು ನಾ ಘೋಷಣೆ ಮಾಡ್ತೀನಿ. ಹಾಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ ಕಾಕಾ. ನಮಸ್ಕಾರ.